ಎಲ್ಲರಿಗೂ Sushanthi vlogs Kannada ಚಾನಲ್ಗೆ ಸ್ವಾಗತ. ನೀವು ಡೈಲಿ ಬೆಳಗ್ಗೆ ಎದ್ದೊಳ್ತಿದ್ದಂಗೆ ಬರೀ ಹೊಟ್ಟೆನಲ್ಲಿ, ಅಂದರೆ ಖಾಲಿ ಹೊಟ್ಟೆನಲ್ಲಿ ಕಾಫಿ ಟೀ ಸೇವನೆ ಮಾಡೋಕ್ಕಿಂತ ನೀವು ಈ ಥರ ಒಂದು ಗ್ಲಾಸಿನಷ್ಟು ಬೂದು ಕುಂಬಳಕಾಯಿ ಜ್ಯೂಸನ್ನು ಸೇವನೆ ಮಾಡೋದ್ರಿಂದ ನಿಮ್ಮ ಲೈಫ್ ಸೈಕಲ್ ಅನ್ನೋದೇ ಚೇಂಜ್ ಆಗೋಗುತ್ತೆ. ಸೊ ಇದು ಯಾವ ಥರ ಬೂದು ಕುಂಬಳಕಾಯಿ ಜ್ಯೂಸ್ ಮಾಡೋದು ಮತ್ತು ಇದರ ಬೆನಿಫಿಟ್ಸ್ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಈ ಬೂದು ಕುಂಬಳಕಾಯಲ್ಲಿ ವಿಟಮಿನ್ಸ್ ಮತ್ತು ಮಿನರಲ್ಸ್ ಜಾಸ್ತಿಯಾಗಿರುವುದರಿಂದ ಜೊತೆಗೆ ಕ್ಯಾಲೋರೀಸ್ ತುಂಬ ಕಡಿಮೆ ಇರೋದ್ರಿಂದ ನಮಗೆ ಪ್ಲಸ್ ಪಾಯಿಂಟ್ ಆಗಿ ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಈ ಬೂದು ಕುಂಬಳಕಾಯಿನಲ್ಲಿ ನೀರಿನ ಅಂಶ ಸ್ವಲ್ಪ ಅಧಿಕ ಇರುವುದರಿಂದ ನೀವು ಇದನ್ನು ಸೇವನೆ ಮಾಡಿದ್ರೆ ಬಾಡಿನಲ್ಲಿರುವ ಟಾಕ್ಸಿಕ್ ಅನ್ನೋದೆಲ್ಲನೂ ಕೂಡ ರಿಮೂವ್ ಆಗುತ್ತೆ. ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ ಹೇಳ್ತೀವಲ್ಲ, ಸೊ ಅವೆಲ್ಲನೂ ಈಸಿಯಾಗಿ ರಿಮೂವ್ ಆಗೋಗುತ್ತೆ. ಸೊ ಹಾಗಾಗಿ ಇದನ್ನು ನಾವು detox juice ಅಂತಲೂ ಕೂಡ ಹೇಳ್ತೀವಿ. ಸಮ್ಮರಲ್ಲಿ ಅಂದರೆ ಬೇಸಿಗೆ ಕಾಲದಲ್ಲಿ ಇದನ್ನು ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ ಡಿಹೈಡ್ರೇಟ್ ಆಗದೆ ಬಾಡಿನ ಸ್ವಲ್ಪ ಹೈಡ್ರೇಟ್ ಆಗಿ ಇರಿಸುತ್ತದೆ. ಜೀರ್ಣಕ್ರಿಯೆಯನ್ನು ಕೂಡ ತುಂಬವರೆಗೂ ಹೆಚ್ಚಿಸುತ್ತದೆ. ಜೊತೆಗೆ ಥೈರಾಯ್ಡ್ ಮತ್ತು ಕಿಡ್ನಿ ಪ್ರಾಬ್ಲಮ್ ಏನಾದ್ರು ಇದ್ದರೆ ಅದ್ರ ವಿರುದ್ಧ ಕೂಡ ಹೋರಾಡಲಿಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಇದರಲ್ಲಿ immunity ಸಿಸ್ಟಮ್ ಕೂಡ ಬಹಳ ಹೆಚ್ಚಾಗಿ ಇರುತ್ತದೆ ಇದನ್ನು ಸೇವನೆ ಮಾಡೋದ್ರಿಂದ. ಇದನ್ನು ಯಾವ ಥರ ಕಟ್ ಮಾಡ್ಕೋಬೇಕು ಅಂದರೆ, ಈ ಬೂದ್ ಕುಂಬಳಕಾಯಿ ಇದೆಯಲ್ಲ, ಇದನ್ನ ಮೇಲ್ಗಡೆ ಸಿಪ್ಪೆ ಅಂದರೆ ಗ್ರೀನ್ ಕಲರ್ ಇದೆಯಲ್ಲ, ಮೇಲ್ಗಡೆ ಸಿಪ್ಪೆ ತೆಗೆದು ಮಧ್ಯದಲ್ಲಿ ಬೀಜನೆಲ್ಲ ತೆಗೆದು ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು ನಾವು. ನೋಡಿ, ಈ ಜ್ಯೂಸ್ ಕುಡಿಯೋದ್ರಿಂದ ನಮ್ಗೆ ಇನ್ನೆಷ್ಟು ಬೆನಿಫಿಟ್ಸ್ ಇದೆ ಅಂದರೆ ಬಾಡಿನಲ್ಲಿ ಇರುವಂತಹ ಪಿ ಎಚ್ ಲೆವೆಲ್ನು ಕೂಡ ಬ್ಯಾಲೆನ್ಸ್ ಆಗಿರ್ಸುತ್ತೆ. ಈ ಥರ ಬ್ಯಾಲೆನ್ಸ್ ಆಗಿರ್ಸೋದ್ರಿಂದ ಅಲ್ಸರ್ಸ್ ಆಗಲಿ ಅಸಿಡಿಟಿ ಆಗಲಿ ಅದರಿಂದನೂ ಕೂಡ ನಾವು ಇದರಲ್ಲಿ ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೋದು. ಈ ಥರ ನೋಡಿ, ಮಿಕ್ಸಿ ಜಾರಿಗೆ ಹಾಕಿದ್ದಾದಮೇಲೆ ಆ ಥರ ಕಟ್ ಮಾಡಿರುವಂಥ ಪೀಸಸ್ ಸ್ವಲ್ಪ ನೀರನ್ನು ಸೇರಿಸಿ ಇದನ್ನೊಮ್ಮೆ ನಾವು ಮಿಕ್ಸಿ ಮಾಡ್ಕೊಂಡು ಬರಬೇಕು. ನೋಡಿ, ಈ ಥರ ಮಿಕ್ಸಿ ಮಾಡ್ಕೊಬಂದ್ಬಿಟ್ರೆ ಈ ಬೂದು ಕುಂಬಳಕಾಯಿ ಜ್ಯೂಸ್ ಅನ್ನೋದು ರೆಡಿ ಆಗೋಗುತ್ತೆ. ಈ ಬೂದು ಕುಂಬಳಕಾಯಿ ಜ್ಯೂಸು ನಿಮಗೆ ಹಾಗೆ ಸೇವನೆ ಮಾಡಲು ಇಷ್ಟ ಇಲ್ಲ ಅಂದರೆ ಇದರಲ್ಲಿ ನೀವು ಸ್ವಲ್ಪ ಹನಿನೂ ಕೂಡ ಸೇರಿಸ್ಕೋಬೋದು ಅಥವಾ ನಿಂಬೆ ಹುಳಿನೂ ಕೂಡ ಸ್ವಲ್ಪ ಹಾಕಿ ಇದನ್ನು ಸೇವನೆ ಮಾಡ್ಬೋದು. ಓಕೆ, ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಈ ಥರ ನೀವು ಒಂದು ಲೈಕ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಅವಾಗ ನಾನು ಮತ್ತಷ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಓಕೆನಾ, ಬಾಯ್.